ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ಸರ್.
ಎಲ್ಲಿಂದ ಬಂದ್ರಣ್ಣ?
ಇದು ರೀ ಕಜ್ಗಿನಟ್ಟಿ ರೀ.
ಕಜಗ್ನಟ್ಟಿ ರೀ.
ಹಾಂ ರೀ.
ಎಲ್ಲಿ ಬಂತ್ರ ಅದು?
ಇದು ಚಿಕ್ಕೋಡಿ ತಾಲೂಕು ರೀ.
ಚಿಕ್ಕೋಡಿ ತಾಲೂಕು ರೀ. ಹಾಂ ಹಾಂ. ಯಾವಾಗ ನಿನ್ನೆ ಬಂದ್ರಣ್ಣ?
ಹಾಂ, ನಿನ್ನೆ ಬಂದಾರ ಸಾಯಂಕಾಲ.
ಎಷ್ಟು ಮೂರು ತಂದ್ರಿ?
ಹಾಂ, ಮೂರು ತೊಗೊಂಬಂದಾರ.
ಈ ಸಿಂಗಲ್ ಐತ್ರಲ್ಲ, ಇದ್ರ ಜೋಡಿದ್ ಕೊಟ್ರಿ?
ಹಾಂ, ಇಲ್ಲ ರೀ, ಒಂದೇ ಐತ್ರಿ ಅದು ಮನೆ ಹಾಕೋದ್ರಿ.
ಆ ಕಡೆ ಬರಲಿ. ನೀವು ತಂದಿದ್ದ ಒಂಟಿಗೆ ರೀ?
ಹಾಂ, ಒಂಟಿಗೆ.
ಹಾಂ ಹಾಂ. ಅದ್ರ ಜೋಡಿದ್ರಿ ಮಾರೈತ್ರಿ.
ಇಲ್ಲ ರೀ, ಮಾರೈತ್ರಿ.
ಇದು ಹೆಂಗೈತ್ರಿ? ಎಷ್ಟು ತಿಂಗಳ ಕರ ಅದು?
ಹನ್ನೊಂದು ತಿಂಗಳ ಕರ ರೀ.
ಹನ್ನೊಂದು ತಿಂಗಳದ್ರಿ.
ಹಾಂ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಇದಕ್ಕೆ ರೀ ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟು ಸಾವಿರ ರೀ. ಕೊಡೋದ್ರಿ?
ಕೊಡೋದ್ರಿ ಹದಿನಾರು ಸಾವಿರ ಬಂದ್ರೆ.
ಹದಿನಾರು ಸಾವಿರ.
ಹಾಂ.
ಸುಳಿ ಎಲ್ಲ ಬರೋಬ್ಬರ ಐತ್ರಿ?
ಎಲ್ಲ ಬರೋಬರಿ ಸರ್.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
Seven eight double nine double one four seven two five.
ಹಾಂ ರೀ. ಹಾಂ ರೀ. ಹಾಂ. ತಮ್ಮ ಹೆಸರೇನ?
ಸಂದೀಪ್.
ಸಂದೀಪ್ ರೀ.
ಹಾಂ.
ಇಲ್ಲಿ ಎಷ್ಟು ಬರಲಿ ಇವು ರೀ? ಇವು ಬಾಯಾಗ ಹೆಂಗೆ ಅದಾವ ರೀ?
ಇವು ನಾಲ್ಕಲ್ಲಿ ಅದಾವ ರೀ, ಎರಡು ರೀ.
ನಾಲ್ಕಲ್ಲಿ ಮತ್ತು ಆರಲ್ಲಿ.
ಆರಲ್ಲಿ.
ಹೈಟ್ ಆಗೋದಿಲ್ಲೇನು ರೀ ಇವ?
ಹೈಟ್ ಇನ್ನೊಂದು ಎರಡು ಬಟ್ ಹಾಕ್ತಾರೆ ಸರ್.
ಎರಡು ಬಟ್ರಿ.
ಹಾಂ.
ಹಾಂ ಹಾಂ. ಕಿಮ್ಮತ್ತು ರೀ?
ಕಿಮ್ಮತ್ತು ಇವಕ್ಕೆ ಅರವತ್ತೈದು ರೀ.
ಅರವತ್ತೈದು ಸಾವಿರ ಹೇಳ್ತೀರಿ.
ಹಾಂ ಸರ್.
ಕೊಡೋದ್ರಿ?
ಕೊಡೋದ್ರಿ ನಲ್ವತ್ತೈದು ಬಂದ್ರೆ ಕೊಡ್ತೀವಿ.
ಹಾಂ ಹಾಂ. ಅವು ಗುಡ್ಡದ ಗುಡ್ದೇರಿ ಅಂತ ಅವೇನು ರೀ?
ಹಾಂ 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 ರೀ, ಜವಾರಿ.
ಹಾಂ ಹಾಂ ಹಾಂ. ಜವಾರಿ ಗುಡ್ಡದ ವಾರಿ ಕೆಲಸ ಮಾಡ್ತಕ್ಕಂಥ ಎತ್ತುಗಳು ಇವು.
ಹಾಂ ಹಾಂ.
ಇವಕ್ಕೆ ಎಷ್ಟು ಹೇಳೇನಂದ್ರ ಕಿಮ್ಮತ್ತ?
ಇವಕ್ಕೆ ರೀ ಅರವತ್ತೈದು ಹೇಳ್ತಾರೆ.
ಕೊಡೋದ್ರಿ?
ನಲ್ವತ್ತೈದು ಬಂದ್ರೆ ಕೊಡ್ತಾರೆ ಫೈನಲ್.
ಹಾಂ, ಅರವತ್ತೈದು ಸಾವಿರ ಹೇಳಿ ಇದಕ್ಕೆ ನಲ್ವತ್ತೈದು ಬಂದ್ರೆ ಕೊಡ್ತೀನಂತಾರೆ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
Seven eight double nine double one four seven two five.
ಹಾಂ ರೀ. ಹಾಂ ರೀ. Two five. Okay ರೀ, thanks ರೀ ಸಂದೀಪಣ್ಣ.
Okay sir. ಹಾಂ.
ಮೈಕಾಲ ಹೋಗಿ ಬಾ ತೊಂಬ ಇನ್ನೊಂದು ದೋಸ್ತ್ ನೋಡಕ್ಕೆ ಹೋಗಿ ನಾಯಂತ್ರ ಮಠಕ್ಕೆ ಹೋಗ್ಬೇಕು ಮತ್ತೆ.
ಅಣ್ಣ ಎಲ್ಲಿಂದ ಬಂದ್ರೆ? ಯಾವ್ರಿ ಅಣ್ಣ?
ಬಸಾಪುರ.
ಬಸಾಪುರ ರೀ.
ಹ್ಞೂ ರೀ.
ಹಾಂ ಹಾಂ. ಇವು ಹೆಂಗದವ್ರಿ ಬ್ಯಾಗ?
ಇವು ಎರಡೆಲ್ದವ್ರಿ.
ಎರಡಲ್ಲ ರೀ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಓಕೆ, ಎಪ್ಪತ್ತೈದು ರೀ.
ಇವು ಗುಡ್ಡದ ಬಾರಿ ಬರ್ರಿ.
ಹಾಂ ರೀ.
ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಕೊಡೋದ್ರಿ ಅರವತ್ತೈದು.
ಅರವತ್ತೈದು ಸಾವಿರ ರೀ.
ಹ್ಞೂ ರೀ.
ಹಾಂ. ನಂಬರ್ ರೀ, ಮೊಬೈಲ್ ನಂಬರ?
Nine eight four five three one six three three four.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಹಂಗೆ ಇಲ್ಲಿ ಎಷ್ಟು ಬರಲ್ಲ ಮುಂದೆ ರೀ? ಇವು ಹೆಂಗದವ್ರಿ ಎಲ್ಲಾಗ? ಅಭಿಷೇಕ, ಹಲ್ಲಾಗ ಹೆಂಗದಪ್ಪ?
ನಾ ಹಾಲು ಐತಿಲ್ರಿ.
ಎರಡಲ್ಲಿ ಐತಿ ಇದು.
ಹಾಲು ಐತಿಲ್ರಿ.
ಹಲ್ಲು ಹಚ್ಚಿಲ್ಲನ್ರಿ? ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ ರೀ ಅರವತ್ತೈದು ರೀ.
ಅರವತ್ತೈದು ಸಾವಿರ ರೀ. ಕೊಡೋದ್ರಿ?
ಕೊಡದ್ರಿ ಐವತ್ತೈದು.
ಹಾಂ ಹಾಂ. ಇವು ಗುಡ್ಡದ ವಾರಿ ಅನ್ನ ರೀ.
ಹಾಂ ರೀ, ಜವಾರಿ.
ಗುಡ್ಡದ ವಾರಿ ಕೆಲಸ ಮಾಡ್ತಕ್ಕಂಥ ಎತ್ತುಗಳು ಇವು ಹೋರಿಗಳು. ಅರವತ್ತೈದು ಹೇಳಿ ಬ ಅರವತ್ತೈದು ಹೇಳಿ ಐವತ್ತು ಬಂದ್ರೆ ಕೊಡ್ತೀನಂತಾರೆ. ಇವು ನಿಮ್ಮ ಅನ್ನ ರೀ?
ಅವು ಆಗಿದಾರೆ ರೀ, ಏನು ಮಾಡಿದಾರೆ ಸರ್.
ಆಗ್ಯಾವೇನು ರೀ?
ಹಾಂ.
ಹಾಂ ಹಾಂ, ಆಯ್ತು. ಅಭಿಷೇಕ, ಸ್ಕೂಲ್ಪ ಸ್ಕೂಲ್ಗೆ ಹೋಗ್ತಿಲ್ಲ? ಎಷ್ಟನತೆ? ಹಾಂ, ಜಾತ್ರೆ ಇರ ಅಂತಲೇ ಎತ್ತು ಬಂದೆ ಅಪ್ಪನ ಜೋಡಿ. ಹ್ಞೂ, ಏನು ನಾಲ್ಕು ದಿನ ಇಲ್ಲೇ, ಸೋಮವಾರ ಸ್ಕೂಲ್ಗೆ ಹತ್ತದ ಬಿಡ. ಆಯ್ತು ಆಯ್ತು. ಮತ್ತು ಎಕ್ಸಾಮ್ ಅದಾವಲ್ಲ ಈಗ?
ಏ ಹೋಗ್ತಾನೆ ರೀ, ಸಂಜೆಗೆ ಹೋಗ್ತಾನೆ ರೀ.
ಹಾಂ ಹಾಂ. ಸ್ನೇಹಿತರೆ, ಇಲ್ಲಿ ರೈತರು ತಮ್ಮ ಊರುಗಳನ್ನು ಜಾತ್ರೆಗೆ ಸಿದ್ಧಪಡಿಸತ್ತಾರ. ನಾವಿಲ್ಲಿ ಕಾಣ್ಬೋದು. ಎಲ್ಲಿಂದ ಬಂದ್ರಣ್ಣ? ಬಸಾಪುರ ರೀ. ಇವೆಲ್ಲ ಬಸಾಪುರದವನ ಏನು ರೀ? ಇದು ಇದು ರೌಂಡಾಗಿ ಎಲ್ಲ ರೀ. ಹಾಂ, ಮೈಕ್ ತೋರ್ಲಿ ಅಣ್ಣ. ಎಷ್ಟು ತಿಂಗಳ ಕರ ಅದಾವ್ರಿ ಇವು?
ಇವು ಹದಿನೆಂಟು ತಿಂಗಳದವ.
ಹದಿನೆಂಟು ತಿಂಗಳದ್ದು ಅದಾವ್ರಿ.
ಹಾಂ,
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಎಂಬತ್ತೈದು ಹೇಳತ್ತೀವಿ.
ಎಂಬತ್ತೈದು ಸಾವಿರ ರೀ.
ಹಾಂ, ದಸ್ತಗಿರ್ ನಾಯ್ಕ ರೀ.
ತಮ್ಮ ಹೆಸರು ರೀ? ದಸ್ತಗೀರ್ ರೀ.
ಹಾಂ,
ಹ್ಞೂ ಹ್ಞೂ. ಕೊಡೋದ್ರೇನ?
ಇವ್ರಿ ಎಪ್ಪತ್ತೈದು ಬಂದ್ರೆ ಕೊಡು.
ಎಪ್ಪತ್ತೈದು ಸಾವಿರ ಬಂದ್ರೆ ಕೊಡ್ತೀರಿ.
ಹಾಂ,
ಹಾಂ ಹಾಂ. ಸುಳಿ ಎಲ್ಲ ಬರೋಬ್ಬರ ಅದಾವ್ರಿ?
ಸುಳ್ಳು ಎಲ್ಲ ಬರ್ಬಿಡ್ದಾವ, ಏನೂ ಬಟ್ಟ ಏನೂ ಇಲ್ಲ ರೀ.
ಕೂಡೀರಿ, ಕೊಳ ಕಟ್ಟೀರಿ?
ಹಾಂ, ಕೊಳಗಿಟ್ಟಿದೇವ್ರಿ, ಎಲ್ಲಮ್ಗೆ ಹೋಗಿ ಬಂದವ್ರಿ.
ಹೌದ್ರಿ?
ಹಾಂ ರೀ.
ಬಂಡಿ ರೀ?
ಹಾಂ, ಬಂಡಿ ಕೊಳಗಿಟ್ಟಿವ್ರಿ.
ದೊಡ್ಡ ಬಂಡಿ ರೀ?
ಸಣ್ಣ ಬಂಡಿ ಕಟ್ಕೊಂಡು ಅದ ಮನ್ಯಾಗ ಚಂದ ಅನ್ನಂತಲೇ ಹೊಡ್ಕೊಂಡಿದ್ದೇವೆ ಚಕಡಿ ಬಂಡಿ.
ಚಕಡಿ ಬಂಡಿ ರೀ. ಹಾಂ ಹಾಂ. ತಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
Seven six seven six eight four zero one double eight.
ಹಾಂ ರೀ. ಹಾಂ ಹಾಂ. ಆಚೆ ಕಡೆ ನಿಮ್ಮ ಓನರ್ ರೀ?
ಹಾಂ, ಎಲ್ಲ ನಮೂನ ರೀ ಇವು, ಎರಡು ಲೈನ್ ನಮೂನ ರೀ.
ಎರಡು ಲೈನ್ ರೀ.
ಹಾಂ ರೀ.
ಎಷ್ಟು ಜೋಡಿ ತಂದಿರಿ?
ಅರವತ್ತು ರೀ.
ಅರವತ್ತು ಜೋಡಿ ರೀ.
ಹಾಂ
ಹಾಂ ಹಾಂ. ದೊಡ್ಡ ವ್ಯಾಪಾರಸ್ಥರ ಕಾಂತೀರಿ.
ಹಾಂ ರೀ.
ಒಂಚೂರು ಫ್ರೀ ಇದ್ದೀರಣ್ಣ?
ಹೇಳಿ.
ಹಂಗೆ ಬರಲ್ಲ. ಇವು ಎಷ್ಟು ತಿಂಗಳ ಕರ ಅದಾವೆ ರೀ?
ಇವು ಹದಿನೆಂಟು ತಿಂಗಳು ಅದಾವ.
ಹದಿನೈದು ತಿಂಗಳದವು ರೀ.
ಹಾಂ, ಮಾರಿದವ್ರಿ ಇವ.
ಹಾಂ ಹಾಂ. ಮಾರ್ಯಾವ್ರಿ?
ಹಾಂ, ಇವು ಎಪ್ಪತ್ತು ಕೊಟ್ಟಿದ್ದವ್ರಿ.
ಎಷ್ಟು ಕೊಟ್ರಿ? ಎಪ್ಪತ್ತು ಸಾವಿರ ರೀ.
ಹಾಂ,
ಯಾವ್ರವ್ರು ತೊಂದ್ರೇನ?
ಇಲ್ಲೇ ಈ ಥರ ಗುಜನಾಳದಾರ ತೊಗೊಂಡಾರ.
ಗುಜನಾಳದವ್ರು.
ಹಾಂ
ಮತ್ತು ನೀವು ಇದು ಸಂತಿಯನ್ನು ಹೋಗ್ತಿರ್ಬೇಕು ರೀ?
ಹಾಂ, ಸೈಂತಿ ಹೋಗ್ತೇವೆ ರೀ.
ಯಾವ ಸಂತಿ ಮಾಡ್ತೀರಿ?
ರಾಯಬಾಗ್ ಮೂಡ್ಲಿಗೆ ಮಾಡ್ತೇವೆ ರೀ, ಶಂಕೇಶ್ವರ.
ಮೂಡಲ್ಗೇನು ಬರ್ತೀರೇನ?
ಹಾಂ, ಬರ್ತೇವೆ ರೀ.
ಹಾಂ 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 ರೀ.
ಅಲ್ಲಿ ತಗೋರಾಗ ಬರ್ತೇವೆ ರೀ. ಶಂಕೇಶ್ವರ, ಪಾಶಾಪುರ ಹೋಗ್ತೇವೆ ರೀ.
ಹಾಂ, ಬರೋಬ್ಬರ.
ಹಾಂ,
ನಾಚಿಕೆ ಹೋಗ್ಕನ್ಗಪ್ಪ, ಸೂರ್ಯ ಆ ಕಡೆ ಅದಾನ್ರಲ್ಲ. ಐದುಲ್ಲಲ್ರಿ ಅಣ್ಣ?
ಇಲ್ಲ ಇಲ್ಲ ಹೋಗ್ರಿ.
ಇವು ಹೆಂಗೆ ಅದಾವ್ರಿ ಬ್ಯಾಗ?
ಇವು ಹಲ್ಲು ಹಚ್ಚಿಲ್ಲ ರೀ ಇನ್ನೂ ಯಾವ ಇಲ್ಲ, ಯಾವ ಹಲ್ಲು ಹಚ್ಚಿಲ್ಲ ರೀ.
ಹಲ್ಲಚ್ಚಿಲ್ಲ ರೀ. ಯಾವ ಹಲ್ಲಚ್ಚಿಲ್ಲ ಅವಲ್ರಿ ನಿಮ್ಮ?
ಒಂದು ಎರಡು ಅಟ್ಟ ಹಚ್ಚಿದವ್ರಿ ದಂಡಿವ್ ರೀ.
ಹಾಂ, ದಂಡಿವ್ರಿ.
ಹಾಂ ರೀ, ಆ ಕಡೆ ಅದಾವೆ ರೀ.
ಇವು ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ ರೀ?
ಯಾವಾಗ ರೀ? ಇವಕ್ಕೆ ಐವತ್ತೈದು ಹೇಳತ್ತೀವಿ ರೀ.
ಕೊಡೋದ್ರಿ?
ಇವಕ್ಕೆ ರೀ ನಲವತ್ತೈದು ಬಂದ್ರೆ ಕೊಡೋದು.
ನಲ್ವತ್ತೈದು ಸಾವಿರ ಬಂದ್ರೆ ಕೊಡ್ತೀರಿ. ಇಲ್ಲಿ ಬರಲಿ ಅಣ್ಣ. ಇವು ಎಷ್ಟು ತಿಂಗಳ ಕರ ಅದಾವೆ ರೀ?
ಇವು ಒಂದು ವರ್ಷದ ಅದಾವ ರೀ.
ಒಂದು ವರ್ಷದ್ದು ರೀ.
ಹಾಂ,
ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
ಇವಕ್ಕೆ ಎಂಬತ್ತೈದು ಹೇಳ್ತೀವಿ.
ಕೊಡೋದ್ರಿ?
ಎಪ್ಪತ್ತೈದು ರೀ.
ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ ಬಂದ್ರೆ ಕೊಡ್ತಾರೆ ಇವರು. ಒಂದು ವರ್ಷದ ಕರ ಅದಾವ. ನೀವೇ ಈ ಸೈಡ್ ಬರ್ರಿ. ಇವು ಎಷ್ಟು ತಿಂಗ್ಳದ್ದು ಅದಾವ ರೀ?
ಇವ್ರೇ ಹದಿನೆಂಟು ತಿಂಗಳು ಅದಾವೆ ರೀ.
ಹದಿನೆಂಟು ತಿಂಗಳು ರೀ. ರೇಟ್ ಏನು ಹೇಳಿರಣ್ಣ?
ಇವಕ್ಕೂ ಎಂಬತ್ತೈದು ಹೇಳ್ತೇವೆ.
ಹಾಂ ಹಾಂ ಎಲ್ಲ ಕಿಲಾರಿ ಏನ ರೀ ಇವ?
ಹಾಂ.
ಹಾಂ ಹಾಂ ಎಂಬತ್ತೈದು ರೀ.
ಹಾಂ.
ಕೊಡೋದು ರೀ?
ಇವು ಎಪ್ಪತ್ತೈದು ರೀ.
ಎಪ್ಪತ್ತೈದು ರೀ. ಹಂಗೆ ಹಿಂದಟ್ ಸರ್.
ಇದು ಬೆತ್ತ ಎಲ್ಲಿ ಹೋಗ್ರಿ ನೀನು ರಾತ್ರಿ?
ಇವು ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ ಎಪ್ಪತ್ತೈದು ಹೇಳತ್ತೇವೆ.
ಇವು ಹದಿನೈದು ತಿಂಗಳದು ಅನ್ನ ರೀ.
ಹಾಂ.
ಕೊಡೋದು ರೀ?
ಇವು ಅರವತ್ತೈದು.
ಅರವತ್ತೈದು ಸಾವಿರ ರೀ.
ಹಾಂ.
ಹಂಗೆ ನೋಡ್ರಿ, ಎಲ್ಲ ಜೋಡಿ ಏನದವ್ರಲ್ಲ?
ಎಲ್ಲ ಜೋಡಿನ ಅದಾವೆ ರೀ.
ಹಾಂ ಹಾಂ ಈಗ ಎಷ್ಟು ಜೋಡಿ ಮಾರ್ಯಾವ್ರಿ ಇಲ್ಲಿ ತನ?
ಹನ್ನೆರಡು ಮೈರಿದಾವ್ರಿ.
ನಿನ್ನೆ ಬಂದ್ರಿ?
ಹಾಂ, ಹನ್ನೆರಡು ಹೋರಿ ಮರಿದಾವ್ರಿ ನಿನ್ನೆ.
ಹನ್ನೆರಡು ಹೋರಿ ಅಂದ್ರೆ ಆರು ಜೋಡಿ ಮಾರಿದಂಗೆ, ಆರು ಜೋಡಿ ಮಾರಿದಂಗೆ ಹತ್ರ.
ಹಾಂ, ಆರು ಜೋಡಿ ಮರಿದಾವೆ.
ಇವಕ್ಕೇನು ಹೇಳಿ ಕಿಮ್ಮತ್ತು ರೀ?
ಇವಕ್ಕೆ ರೀ ಅರವತ್ತೈದು ಹೇಳತ್ತೇವೆ.
ಅರವತ್ತೈದು ರೀ.
ಹಾಂ, ಐವತ್ತೈದು ಬಂದ್ರೆ ಕೊಡು.
ಕೊಡೋದು ರೀ? ಐವತ್ತೈದು ಬಂದ್ರೆ ಕೊಡ್ತೀರಿ. ಹಾಂ ಹಾಂ ಎಷ್ಟು ಒಂದು ಏಳೆಂಟು ಜನ ಇದ್ದೀರೇನು ರೀ? ಇಲ್ಲಿ ನಾಲ್ಕು ಜನ ರೀ.
ನಾಲ್ಕು ಜನ ಅದಾರ. ನಾಲ್ಕು ಜನ.
ಎಲ್ಲ ಒಂದು ಫ್ಯಾಮ್ಲಿ ಅವ್ರನ್ನ ರೀ?
ಹಾಂ ರೀ, ಬೇರೆ ಬೇರೆ ಅದಾರ ರೀ.
ಏನು ಫ್ರೆಂಡ್ಸ್ ರೀ?
ನಮ್ಮ ಕಾಕಾಗಳು ಅದಾರ ರೀ.
ಹಾಂ ರೀ ಹಾಂ ರೀ
ನಾವಟ್ಟ ನಮ್ಮ ತಮ್ಮ ಒಬ್ಬ ಅದಾನ ರೀ.
ಹಾಂ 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 ಇದು ಇಲ್ಲಿ ನೀವು ಒಂದು ವಾರ ಮೊದಲು ಬಂದು ಜಾಗ ಹಿಡಿಬೇಕಲ್ಲ ರೀ?
ಹಾಂ, ಒಂದು ವಾರ ಮುಂದೆ.
ಹಾಂ ಹಾಂ ಇಲ್ಲಂದ್ರೆ ಆಮೇಲೆ ಜಾಗನ ಸಿಗೋದಿಲ್ಲ ರೀ.
ಹಾಂ.
ಇವತ್ತಂತಿ ಪೂರ್ತಿ ಫುಲ್ ಆಕೈತೆ ರೀ.
ಹಾಂ.
ಅದ ರೀ. ಇವಕ್ಕೇನು ಹೇಳಿರಿ ಕಿಮ್ಮತ್ತು ರೀ?
ಹಲೋ. ಇವಕ್ಕೆ ರೀ
ಫೋನ್ನೇ ಮುಗೀತು ರೀ. ಯಾವ್ರಿಂದ ಬಂದಿರಿ? ಚಿಕ್ಕೋಡಿಂದ. ಎಲ್ಲಿದಾವ್ರಿ ನಿಮ್ಮ ದನಗಳು? ಇವ ರೀ ಏಕರಿ. ಹಾಂ ಹಾಂ ಇವು ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ ಎಪ್ಪತ್ತೈದು ಹೇಳ್ದೇನೆ.
ಕೊಡೋದ್ರಿ?
ಅರವತ್ತೈದು.
ಹಾಂ ಹಾಂ ಒಟ್ಟು ನಿಮ್ಮ ನಿಮ್ಮ ದವನಿ ಒಳಗೆ ಒಂದು ಐವತ್ತರಿಂದ ಎಪ್ಪತ್ತರ ನಡ್ಕಿನ ರೇಟಿನೂ ಎಲ್ಲ ಸಿಗ್ತಾವ ಅಂದಂಗೆ ಆತ್ರಿ.
ಹಾಂ, ಅದಾವ. ಹಾಂ.
ಇವು ಎಷ್ಟು ತಿಂಗಳದ್ದು ಅದಾವೆ ರೀ?
ಇವು ರೀ ಇವು ಒಂದು ವರ್ಷದ ಅದಾವ ರೀ.
ಹಾಂ ರೀ. ಒಂದು ವರ್ಷದ್ದು ರೀ.
ಹಾಂ.
ಕಿಮ್ಮತ್ತು ರೀ?
ಹಾಂ, ಏ ನೈ ಬಾರ. ಇವಕ್ಕೆ ರೀ ಐವತ್ತೈದು ಹೇಳ್ತೇನೆ.
ಕೊಡೋದು ರೀ?
ಐವತ್ತು ರೀ.
ಐವತ್ತು ಸಾವಿರ. ಹಾಂ ಹಾಂ
ಬಾರ ದ ಕಲ್.
ಇದೇನು ಸಿಂಗಲ್ ಐತ್ರಿ?
ಹಾಂ, ಇದು ಒಂದೇ ಐತ್ರಿ. ಹಾಂ ಹಾಂ, ಕಿಲಾರಿ ಗೈ ಚಾರ್ ಹೈ ಅಭಿ.
ಕಿಲಾರಿ ಏನಾರಲ್ಲ ಅದ? ಗಾಡ ಬಂಡಿಗೆ ಹೋಗ್ತೈತೇನು ರೀ?
ಹಾಂ ರೀ.
ಗಾಡ ಬಂಡಿಗೆ ಹೋಗ್ಬೋದು ರೀ?
ಎಲ್ಲ ಹೊಡಿದ್ರಿ.
ಈಗ ಎಲ್ಲಿ ಹಲ್ಲು ಹಚ್ಚೈತ್ರಿ ಇದು?
ಎರಡಲ್ಲಿ ಐತ್ರಿ.
ಎರಡಲ್ಲಿ ಐತ್ರಿ.
ಹಾಂ, ಇಲ್ಲ ರೀ, ಅಷ್ಟೇ ರೀ ನೋಡಿ.
ಹೈಟ್ ಆಗೋದಿಲ್ಲೇನು ರೀ? ಗುಡ್ಡದ ವರಿವೇನು ರೀ?
ಹಾಂ, ಗುಡ್ಡಿ.
ಹಾಂ, ಇದ್ರ ಜೋಡಿ ಐತ್ರಿ?
ಅದ್ರ ಜೋಡಿದ ಇಲ್ಲಿ ಬೇರೆ ಹೋರಿಗೆ ಹಾಕಿದೇವ್ರಿ.
ಹಾಕ್ಯಾರಿ.
ಹಾಂ,
ಹಾಂ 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 ಇದಕ್ಕೆ ಮತ್ತೆ ಏನು ಹೇಳಿರಿ?
ಇದಕ್ಕೆ ರೀ ನಲ್ವತ್ತು ಹೇಳತ್ತೀವಿ ರೀ.
ನಲ್ವತ್ತು ರೀ.
ಹಾಂ, ಇದಕ್ಕೆ ಮೂವತ್ತರ ಮ್ಯಾಗ ಬಂದ್ರೆ ಕೊಡ್ತೀವಿ.
ಕೊಡೋದ್ರಿ? ಆಯ್ತೈತೆ ಅವಲ್ಲ ರೀ?
ಇಲ್ಲ ಇಲ್ಲ ರೀ.
ಹೆಂಗೆ ನಿಂತೈತೆ ನೋಡ್ರಲ್ಲ ಬಸವಣ್ಣ.
ಫರಾನ वो कल गोलियां दिया था तुझे ओले का
ಇಲ್ಲಿ ಇವರು ಸುಮಾರು ಒಂದು ಅರವತ್ತು ಜೋಡು ತಂದಿರ್ಬೋದು ಅನ್ನಿಸ್ತೈತಿ.
ठीक है.
ದಸ್ತಗಿರನ ಬಸಾಪುರದಿಂದ ಬಂದಾರ. ಇವರಲ್ಲಿರೋ ಎಲ್ಲಾನು ಹಾಲಲ್ಲಿನ ಕರುಗಳು ಅದಾವು. ಒಂದು ವರ್ಷ ಹದಿನೈದು ತಿಂಗಳ, ಹದಿನೆಂಟು ತಿಂಗಳ. ಮತ್ತು ಎಲ್ಲ ರೇಟ್ ಹೇಳೋದು ಇವರು ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಹೇಳಿ ಒಂದು ಐವತ್ತರ ಆಜು ಬಾಜು, ಅಂದ್ರೆ ಐವತ್ತರ ಮುಂದೆ ಬಂದ್ರೆ ಕೊಡ್ತೀನಂತಾರೆ. ಈಗಾಗಲೇ ಒಂದು ಆರು ಜೋಡಿ ದನ ಕರುಗಳನ್ನು ಇವ್ರು ಮಾರ್ಯಾರ. ಆಮೇಲೆ ಇಲ್ಲಿ ಇವರೊಂದು ನಾಲ್ಕು ಜನ ಸೇರಿ ಈ ಒಂದು ವ್ಯಾಪಾರ ವಹಿವಾಟನ್ನು ನಡೆಸ್ತಾರೆ. ಅಣ್ಣ, ನಿಮ್ಮ ಹೆಸರು ರೀ? ಮಾರುತಿ ರೀ. ದಸ್ಗಿರ ಅಣ್ಣ, ನೀವು ಎಲ್ಲ ಸೇರಿ ಮಾಡ್ತೀರಲ್ರಿ ಅಣ್ಣ? ಹಾಂ ಹಾಂ. ಈಗ ಎಷ್ಟು ಒಂದು ಆರು ಜೋಡಿ ಮಾರ್ಯಾವಂದಂಗೆ ಆತ್ರಿ. ಹ್ಞೂ ಹ್ಞೂ ಬರೋಬ್ಬರ. Thanks ರೀ ಅಣ್ಣ.
ಆಯ್ತು.
ಮೊಬೈಲ್ ನಂಬರ್ ಹೇಳಿರಲ್ಲ ಅಣ್ಣ?
ಹಾಂ ಹೇಳಿ.